ಹಾಯ್ ಫ್ರೆಂಡ್ಸ್ ನಮಸ್ತೆ ಇವತ್ತು ನಡೆದಿರ್ತಕ್ಕಂತಹ ಕಡ್ಡಾಯ ಕನ್ನಡ ಎಕ್ಸಾಮ್ ದು ಕೀ ಆನ್ಸರ್ ನಾವು ನೋಡ್ತೋಗೋಣ ಹೋಗೋಣ ಓಕೆನಾ ಎಕ್ಸಾಮ್ ಹೇಗಿದೆ ಈಸಿ ದಿನಾ ಅಥವಾ ಡಿಫಿಕಲ್ಟ್ ಇತ್ತ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ ಅದೇ ರೀತಿ ನಮ್ಮ ಚಾನೆಲ್ ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಯಾವಾಗ ಕೀ ಆನ್ಸರ್ ನೋಡ್ತಾ ಹೋಗೋಣ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಪದಗಳ ಗುಂಪು ಯಾವುದು ಅಂತ ಕೇಳಿದರೆ ಇಲ್ಲಿ ಅಜ್ಜ ಅಕ್ಕಿ ತಿಳಿ ನಿದ್ದೆ ಇದು ಗುಂಪಿಗೆ ಸೇರಿದ ಪದವಾಗುತ್ತೆ ಬೇರೆ ಆಪ್ಷನ್ ಓದಕ್ ಹೋಗಲ್ಲ ಯಾಕೆಂದ್ರೆ ಅಹ್ ಎಲ್ರು ಕೂಡ ಎಕ್ಸಾಮ್ ಬಂದಿದೀರ ಆಪ್ಷನ್ ಎಲ್ಲ ಓದಿದಿರಾ ಸೊ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಆನ್ಸರ್ ಅಷ್ಟೇ ಅಲ್ವಾ ಸೊ ಹಾಗಾಗಿ ನಾನು ಬೇರೆ ಆಪ್ಷನ್ ಓದಕ್ ಹೋಗಲ್ಲ ಕುಲಾಲ ಚಕ್ರ ಎಂಬ ಪದದ ಅರ್ಥ ಇದು ಕೂಡ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಇನ್ನ ಜೋ ಪಟ್ಟಿ ಒಂದು ಮತ್ತೆ ಪಟ್ಟಿ ಏಳನ್ನು ಹೊಂದಿಸಿ ಬರೀರಿ ಅಂತ ಹೇಳಿದ್ರೆ ಸೊ ಇದಕ್ಕೆ ಆಪ್ಷನ್ ತ್ರೀ ಆಗುತ್ತೆ ಓಕೆ ಆಪ್ಷನ್ ತ್ರೀ ಸರಿಯಾದ ಉತ್ತರ ಆಗುತ್ತೆ ಜೋಗದ ಸಿರಿ ಬೆಳಕಿನಲ್ಲಿ ಕೆ ಕೆ ಎಸ್ ನಿಸಾರ್ ಅಹಮದ್ മൂടല മന മത്തിനീരിന ധാരാബെന് ആനന്ദമയ ഈ ജഗ ഹൃദയ കുവെംപു അച്ചേവ കന്നട കർക്കെ ഇന്ന പൂർണചന്ദ്ര തേജസ്വിയോ കൃഷ്ണേഗൗഡന ആന എമ്പ യ പ്രേരേ അത് നീൾ ഘനത പ്രേ സേരുന്നത് ഇന ഐദന കിട്ടു കന്നടലിന് മൊട്ടമൊന്നല ബ ಷಟ್ ಪದಿ ಬಳಸಿ ರಚನೆಯಾದ ಕೃತಿ ಯಾವುದು ಅಂತ ಕೇಳಿದರೆ ಅದಕ್ಕೆ ಆಪ್ಷನ್ ಬಂದ್ಬಿಟ್ಟು ವೀರೇಶ ಚರಿತೆ ಅಂತ ಏನಿದೆ ಅದು ಸರಿಯಾದ ಆನ್ಸರ್ ಆಗಿರುತ್ತೆ ಇನ್ನು ಒಂದಿಸಿ ಬರೆಯಿರಿ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು ಸಿ ಆಗಿರುತ್ತೆ ಆಸ್ತಿ ಅಂದ್ರೆ ಶ್ರದ್ಧೆ ಅಂತ ನಾವು ಉತ್ಕರ್ಷ ಅಂದ್ರೆ ಏಳಿಗೆ ಅಂತ ಆಗ್ರಣಿ ಅಂದ್ರೆ ಏನಪ್ಪಾ ಅಂದ್ರೆ ಮುಂದಾಳು ಅಂತ ಇಶ್ ಇಶುದಿ ಅಂದ್ರೆ ಒತ್ತಳಿಕೆ ಅಂತ ಆಗುತ್ತೆ ಈ ಕಡೆ ಕೂಡ ಮತ್ತೆ ಕೆಳಗಿನ ಅರ್ಥದೊಂದಿಗೆ ಹೊಂದಿಸಿ ಬರ್ರಿ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರ್ರಿ ಅಂತ ಇದೆ ಸೊ ಇದಕ್ಕೆ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ ಉಡಗಿಸು ಅಂದ್ರೆ ತಗ್ಗಿಸು ಕಸಾಯಿ ಅಂದ್ರೆ ಕಟಕು ಆಗುತ್ತೆ ಓಕೆ ಕಳಬ ಅಂದ್ರೆ ಏನಾಗುತ್ತೆ ಅಂದ್ರೆ ಆನೆಯ ಆನೆಗೆ ಆಗುತ್ತೆ ಕಪೋತ ಅಂದ್ರೆ ಪಾರಿವಾಳ ಆಗುತ್ತೆ ಓಕೆ ಇದಕ್ಕೆ ನಾಲ್ಕನಿಂದ ಆಪ್ಷನ್ ನಾಲ್ಕು ಸರಿಯಾದ ಪದವಾಗಿರುತ್ತೆ ವಿರುದ್ಧ ಪದವಲ್ಲ ಅಂದ್ರೆ ಇದು ಎಲ್ರು ಕೂಡ ಸರಿಯಾಗಿ ಬರ್ದಿರ್ತೀರಾ ಓಕೆ ಸಂಧ್ಯಾ ಮತ್ತೆ ಸಂಜೆ ವಿರುದ್ಧ ಪದವಾಗಿ ಇರಲ್ಲ ತತ್ಸಮ ತದ್ಭಾವಗಳನ್ನ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಓಕೆ ತತ್ಸಮ ತದ್ಭಾವಗಳು ಇದಕ್ಕೆ ಆಪ್ಷನ್ ಟೂ ಏನಿದ ಇದು ಕರೆಕ್ಟ್ ಆಗಿರುತ್ತೆ ಕಾವ್ಯ ಕಬ್ಬ ಗೋಷ್ಠಿ ಓಕೆನಾ ಗೋಷ್ಠಿಗೆ ಬಂದ್ಬಿಟ್ಟು ನಾಲ್ಕನೇದು ಗೊಟ್ಟೆ ಛತ್ರಿಕ ಸತ್ತಿಗೆ ತಟ ದಡ ಓಕೆ ಇದು ಮನೆಯ ತನಕ ಎನ್ನುವುದು ಯಾವುದು ಅಂತ ಕೇಳಿದರೆ ಮನೆಯ ತನಕ ಎಮ ಎನ್ನುವುದು ಯಾವುದಪ್ಪ ಕೃ ಅಂದ್ರೆ ಯಾವುದದು ಕೃದಂತವ ಏನ ಸಾಮಾನ್ಯ ಯಾವುದು ಅಂತ ಕೇಳಿದರೆ ಸೊ ಇದಕ್ಕೆ ಬಂದ್ಬಿಟ್ಟು ಆಪ್ಷನ್ ತ್ರೀ ತದ್ದಿತ ಅಂತವಯ್ಯ ಇದು ಕರೆಕ್ಟ್ ಆಗಿರುತ್ತೆ ಇಲ್ಲಿ ಹನ್ನೊಂದೇ ಕ್ವಶನ್ ಬಂದ್ಬಿಟ್ಟು ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಅಂತ ಕೇಳಿದರೆ ಕೃದಂತ ಭಾವನಾಮ ಯಾವುದು ಸೊ ಭಾವನಾಮವನ್ನ ಕೇಳಿದರೆ ಕೆಲವೊಬ್ರು ಹಿರಿಮೆಯ ಹಿರಿತನ ಅಂತ ಹಾಕ್ ಬಂದಿದ್ದೀರ ನೋಡುವುದರ ನೋಡುವುದರ ಭಾವ ನೋಟ ಈ ರೀತಿ ಅರ್ಥ ಮಾಡಿಕೊಂಡು ನೀವು ಹಾಕ್ ಬರ್ಬೇಕಿತ್ತು ಕೃದಂತ ಅಂದ್ರೆ ಇದು ಕ್ರಿಯಾಪದವನ್ನ ಕೃದಂತ ಅಂದ ತಕ್ಷಣ ಕ್ರಿಯೆ ಕ್ರಿಯಾಪದವನ್ನ ಸೂಚಿಸುತ್ತೆ ಓಕೆನಾ ಕೃದಂತ ಭಾವನಾಮಕ್ಕೆ ಉದಾಹರಣೆ ನೋಟ ಬಂದ್ಬಿಟ್ಟು ಇನ್ನ ನೆಕ್ಸ್ಟ್ ಕ್ವಶನ್ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ ಅಂತ ಇದೆ ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು ಬಿ ಎ ಡಿ ಸಿ ಬಿ ಫಸ್ಟ್ನದು ಬಿ ಎ ಡಿ ಸಿ ಓಕೆನಾ ಬಿ ಅಂದರೆ ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೂಡಿ ನಾನು ನಿಮಗೆ ಸ್ವತಂತ್ರ ತಂದು ಕೊಡುತ್ತೇನೆ ಪಾಲಿಗೆ ಪಂಚಾಮೃತ ಅಂತ ಹೇಳ್ತಿದ್ರೆ ತರ್ಟೀನ್ತ್ ಇದು ಆಪ್ಷನ್ ಒಂದು ಮತ್ತೆ ಆಪ್ಷನ್ ಮೂರರಲ್ಲಿ ಕನ್ಫ್ಯೂಷನ್ ಆಗುತ್ತೆ ದೊರೆತದಲ್ಲಿಯೇ ತೃಪ್ತರಾಗು ಅಥವಾ ಅಂದುಕೊಂಡಿದ್ದು ದೊರೆತಾಗ ಸ್ವೀಕರಿಸಬೇಕು ಓಕೆ ಇದಕ್ಕೆ ನಿಮ್ ಆಪ್ಷನ್ ಯಾವುದು ಅಂತ ಹೇಳಿ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ ಬಟ್ ಇಲ್ಲಿ ಆಪ್ಷನ್ ಯಾವುದು ಕರೆಕ್ಟ್ ಆಗುತ್ತೆ ಅಂದ್ರೆ ಆಪ್ಷನ್ ತ್ರೀ ಏನಿದೆ ದೊರೆತಿದ್ದಲ್ಲಿಯೇ ತೃಪ್ತರಾಗಬೇಕು ಅದು ಕರೆಕ್ಟ್ ಆಗುತ್ತೆ ಬಟ್ ನಿಮ್ಮದು ಯಾವುದು ಅಂತಲೂ ಕೂಡ ತಿಳಿಸಿ ಕಮೆಂಟ್ ಮಾಡಿ ತಾವು ಕಡಿಮೆ ಮಾತನಾಡಿದ್ದೀರಿ ಹೆಚ್ಚು ಕೆಲಸ ಮಾಡಿದ್ದೀರಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಮುಂದೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಲಾಗಿದೆ ಅಂತ ಕೇಳಿದೆ ಸೊ ಇದಕ್ಕೆ ಆಪ್ಷನ್ ಸೆಕೆಂಡ್ ಓಕೆ ಆಪ್ಷನ್ ಸೆಕೆಂಡ್ ಏನಿದೆ ಅರ್ಧ ವಿರಾಮ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆ ಓಕೆನಾ ಇದು ಆಪ್ಷನ್ ಸೆಕೆಂಡ್ ಕರೆಕ್ಟ್ ಆಗುತ್ತೆ ಇದು ಹದಿನೈದನೇ ಕ್ವೇಶನ್ ತುಂಬಾ ಈಸಿ ಇದೆ ಎಲ್ಲರೂ ಕೂಡ ಹಾಕಿ ಬಂದಿರ್ತೀರ ಇಲ್ಲಿ ತಾತ ಈ ಅಕ್ಷರಗಳಿಗೆ ಹೊಂದಿಕೆ ಆಗುವ ಅಕ್ಷರಗಳು ಅಂತ ಯಾವುದು ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು ಬಿ ಮತ್ತೆ ಡಿ ಏನಿದೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ ಓಕೆನಾ ಲಾ ಮತ್ತೆ ಡಿ ಸಾ ಈ ಅಕ್ಷರಗಳು ಕರೆಕ್ಟ್ ಆಗುತ್ತೆ ಇನ್ನ ಹದಿನೇಳನೇ ಕ್ವಶನ್ ಬಂದ್ಬಿಟ್ಟು ಸರಿಯಾದ ಲೇಖನ ಚಿಹ್ನಗಳನ್ನು ಬಳಸುವುದನ್ನು ಗುರುತಿಸಿ ಇಲ್ಲಿ ಆಪ್ಷನ್ಸ್ ಬಿ ಏನಿದನೋ ಅದು ಕರೆಕ್ಟ್ ಆಗಿರುತ್ತೆ ಓಕೆ ಆಪ್ಷನ್ ಬಿ ಕರೆಕ್ಟ್ ಆಗಿದೆ ಇನ್ನು ನೆಕ್ಸ್ಟ್ ಒಂದು ನೋಡ್ತಾ ಹೋಗೋಣ ಏಯ್ಟೀನ್ತ್ ಹದಿನೆಂಟನೇ ಕ್ವಶನ್ ಬಂದ್ಬಿಟ್ಟು ಏಯ್ಟೀನ್ತ್ ಒಂದಿಗೆ ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ ಡಿ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿರುತ್ತೆ ಇನ್ನು ನೈನ್ಟೀನ್ತ್ ಕ್ವೆಶನಿಗೆ ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ ಸಿ ಏನಿದನೋ ಅದು ಕರೆಕ್ಟ್ ಆಗಿರುತ್ತೆ ಓ ಎನ್ನುವುದು ಓಕೆ ಕೊಲ್ಲು ಆಗುತ್ತೆ ಒಕ್ಕಲಿಕ್ಕು ಅನ್ನೋದು ಪ್ರೀತಿ ಆಗ ಓಕೆ ಪ್ರೀತಿ ಆಗುತ್ತೆ ಹೊಸೆ ಅನ್ನುವುದು ಏನಾಗುತ್ತೆ ಓಕೆ ಸಾರಿ ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ ಓಕೆ ಓ ಎನ್ನುವುದು ಸಾಗಿಸು ಒಕ್ಕಲಿಕ್ಕು ಅಂದ್ರೆ ಮೂರನೇದು ಕೊಲ್ಲು ಅಂತ ಒಸೆ ಅಂದ್ರೆ ಪ್ರೀತಿ ಹೂ ಅಂದ್ರೆ ನಾಲ್ಕನದು ಸಂರಕ್ಷಿಸು ಓಕೆನಾ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ನೈನ್ಟೀನ್ತ್ ಒಂದಿಗೆ ಆಪ್ಷನ್ ಏನಿದೆನೋ ಅದು ಸರಿಯಾದ ಉತ್ತರ ಇನ್ನ ಇಪ್ಪತ್ನಾಲ್ಕು ಇಪ್ಪತ್ತನೇ ಕ್ವಶನ್ಗೆ ಇಲ್ಲಿ ಆರಾಮಾಗಿ ನೀವು ಐಡೆಂಟಿಫೈ ಮಾಡಿದ್ದೀರಾ ಓಕೆನಾ ಇದಕ್ಕೆ ಆಪ್ಷನ್ ಇಪ್ಪತ್ತಕ್ಕೆ ಏನಪ್ಪ ಅಂದರೆ ಆಪ್ಷನ್ ತ್ರೀ ಏನಿದನೋ ಇದು ಕರೆಕ್ಟ್ ಆಗುತ್ತೆ ಅನ್ವರ್ತನಾಮ ವ್ಯಾಪಾರಿ ಗುಣವಾಚಕ ಬಂದುಬಿಟ್ಟು ಗುಣಗಳನ್ನ ಹೇಳ್ತಕ್ಕಂಥದ್ದು ಸೊ ಗುಣಗಳನ್ನ ಹೇಳ್ತಕ್ಕಂಥದ್ದು ಯಾವನು ಅಂದರೆ ಹೊಸ ಬಟ್ಟೆ ಗುಣವಾಚಕ ಬಟ್ಟೆಯ ಗುಣವಾಚಕನ ಹೇಳ್ತಾ ಇದೆ ಪ್ರಕಾರ ಅಂತದ್ದು ಇಂಥದ್ದು ಅಂತ ಹೇಳಿದ್ರೆ ಪ್ರಕಾರ ವಾಚಕ ಕೃದಂತ ಭಾವನಾಮ ಇಲ್ಲಿ ನೋಡುವುದರ ಭಾವ ಆನ್ಸರ್ ಕೃದಂತ ಭಾವನಾಮ ಅಂತ ಇದೇ ಕ್ವಶನ್ ಪೇಪರ್ ಅಲ್ಲಿ ಲಾಸ್ಟ್ ಕೊಟ್ಟಿದ್ದಾರೆ ಸೊ ನೋಟು ಅದಕ್ಕೂ ಸೇಮ್ ಆನ್ಸರ್ ಇದಕ್ಕೂ ಸೇಮ್ ಆನ್ಸರ್ ಇದು ಅದು ಸೇಮ್ ಇದೆ ಆನ್ಸರ್ ಇನ್ನು ಇಪ್ಪತ್ತೊಂದನೇ ಕ್ವಶನ್ ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸೆಕೆಂಡ್ ಏನಿದ್ರು ಅದು ಸರಿಯಾದ ಉತ್ತರವಾಗಿರುತ್ತೆ ಆಪ್ಷನ್ ಸೆಕೆಂಡ್ ನಿತ್ಯ ನಪಂಸಕಲ್ಲಿ ನಿತ್ಯ ನಪಂಸಕ ಲಿಂಗ ದಂಡು ಬಂದಿತು ಓಕೆ ವಾಚಲಿಂಗ ಬಂದ್ಬಿಟ್ಟು ನೀನು ತಾಯಿ ಸ್ತ್ರೀ ನಪಂಸಕ ಲಿಂಗ ಬಂದ್ಬಿಟ್ಟು ದೇವತೆ ಒಲಿಯಿತು ಇನ್ನ ಪನ್ನ ನಪ ನಪಂಸಕ ಲಿಂಗ ಬಂದ್ಬಿಟ್ಟು ಚಂದ್ರೋದಯ ವಾಯಿತು ಇನ್ನ ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದರೆ ಇಪ್ಪತ್ತೆರಡನೇ ಕ್ವಶನ್ ಗೆ ಆನ್ಸರ್ ಬಂದ್ಬಿಟ್ಟು ಓಕೆ ಆಪ್ಷನ್ ಸೆಕೆಂಡ್ ಏನಿದೆ ಅದು ಹೇಳಿಕೆ ಎರಡು ಮಾತ್ರ ತಪ್ಪು ಓಕೆ ಇದು ಕರೆಕ್ಟ್ ಆಗಿರುತ್ತೆ ಇನ್ನು ಇಪ್ಪತ್ತ್ ಮೂರನೇದಕ್ಕೆ ಸಕಲ್ ಐಶ್ವರ್ಯ ಯಾವ ಸಂಧಿ ಅಂದ್ರೆ ವೃದ್ಧಿ ಸಂಧಿ ಇದೆ ಇಲ್ಲಿ ಐವತ್ತಿದೆ ಇದೆ ಅಪ್ಪ ಐವತ್ತೆಲಲ್ಲಿ ಬರುತ್ತೋ ಅವೆಲ್ಲ ವೃದ್ಧಿ ಸಂಧಿ ಆಗ್ತವೆ ಇದು ಶಾರ್ಟ್ ಫಾರ್ಮು ಎಲ್ಲವೂ ಕೂಡ ಅಲ್ಲ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಗೆ ಅನ್ಯ ಪುರುಷ ವಾಚಕವನ್ನ ಕೊಟ್ಟಿದ್ದಾರೆ ಅನ್ಯ ಪುರುಷ ವಾಚಕ ನೀನು ಓಕೆ ಅನ್ಯ ಪುರುಷ ವಾಚಕ ಯಾರು ಅಂದ್ರೆ ಮುಂದಿನ ಮುಂದಿನವುಗಳಲ್ಲಿ ಯಾವುದನ್ನು ಸಂಭಾವನಾರ್ಥಕ ಕ್ರಿಯಾಪದ ಅಂದರೆ ಮುಂದೆ ಸಂಭಾವನೆ ಅಂದರೆ ಮುಂದಿಂದ ಹೇಳೋದು ಬಂದಾನು ಓಕೆ ಇದು ಆಗುತ್ತೆ ಇನ್ನು ಅಪಧರ್ಮ ಅಂದರೆ ಇದನ್ನು ಬಿಡಿಸಿ ಬರಲಿ ಆಪತ್ ಪ್ಲಸ್ ಧರ್ಮ ಅಪಧ್ ಧರ್ಮ ಆಗುತ್ತೆ ಇನ್ನು ಚಯನ ಪದವನ್ನು ಬಿಡಿಸಿ ಬರೀರಿ ಅಂತ ಹೇಳಿದರೆ ಇದಕ್ಕೆ ಪಯಸ್ ಪ್ಲಸ್ ಚಯನ ಪಯಶ್ಚಯನ ಆಗುತ್ತೆ ಓಕೆನಾ ಇನ್ನು ಉಡಾಯಿಸು ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಕೇಳಿದರೆ ಇಲ್ಲಿ ಸಾಧಿತ ಧಾತು ಆಗುತ್ತೆ ಇಲ್ಲಿ ಉದ್ಘೋಷಣೆ ಓಕೆ ಇಲ್ಲಿ ಉದ್ಘಟನೆ ಆಗುತ್ತೆ ಸಾಬೂನು ಪಾದ್ರಿ ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಗುರುತಿಸಿ ಅಂತ ಹೇಳಿದರೆ ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು ನೋಡಿ ಫೋರ್ಚುಗೀಸ್ ಆಗುತ್ತೆ ರಾಮನು ಅಳಿಯ ಮನೆಯಲ್ಲಿ ವಾಸಿಸುತ್ತಾನೆ ಅಂದ್ರೆ ಅಳಿಯ ಎಂಬುದು ಏನು ಅಂತ ಕೇಳಿದರೆ ಇಲ್ಲಿ ಗುಣವಾಚಕ ಗುಣಗಳನ್ನ ಹೇಳ್ತಿದೆ ರಾಮನು ಮನೆ ಹೆಂಗಿದೆ ಅಳೆದಿದೆ ಗುಣಗಳನ್ನ ಹೇಳ್ತಾ ಇದೆ ಅಚ್ಚ ಕನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ ಅಂತ ಕೇಳಿದರೆ ಯಾವ್ದಪ್ಪ ಅಂದ್ರೆ ಓಕೆನಾ ಇದಕ್ಕೆ ಆಪ್ಷನ್ ಒಂದು ಸರಿಯಾದ ಉತ್ತರವಾಗುತ್ತೆ ಹೇಳಿಕೆ ಸರಿ ಸಮರ್ಥನೆ ಸಿ ಕೂಡ ಸರಿ ಇನ್ನ ಮೌರಿ ಗತಾಣವಾಯ್ತು ನಾಳಿನ ಭಾರತವು ಇದಕ್ಕೆ ಉತ್ ಪ್ರೇಕ್ಷಾಲಂಕಾರ ಸರಿಯಾದ ಉತ್ತರವಾಗುತ್ತೆ ಇನ್ನು ಮೂವತ್ನಾಲ್ಕನೇದಕ್ಕೆ ಆಪ್ಷನ್ ಡಿ ಏನಿದೆ ಯಾರ್ಯಾರ ಆಪ್ಷನ್ ಡಿ ನ ಸೆಲೆಕ್ಟ್ ಮಾಡಿದಿರೋ ಅವ್ರಿಗೆ ಸರಿಯಾದ ಉತ್ತರ ಆಗಿರುತ್ತೆ ಇನ್ನು ಮೂವತ್ತೈದನೇದಕ್ಕೆ ಆಪ್ಷನ್ ಥರ್ಡ್ ಆಪ್ಷನ್ ಥರ್ಡ್ ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಇನ್ನು ಮೂವತ್ತಾರನೇದು ಇದೆಲ್ಲರಿಗೂ ಕೂಡ ಗೊತ್ತಿದೆ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಇನ್ನ ಮೂವತ್ತೋಳನದ್ ಬಂದ್ಬಿಟ್ಟು ಓಕೆ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಆಹಾ ಇಲ್ಲಿ ಆಹಾ ಅಂದಮೇಲೆ ಆಶ್ಚರ್ಯಕರವಾದ ಚಿಹ್ನೆಯನ್ನು ಸೋರಿಸ್ತಾರೆ ಎಕ್ಸ್ಲಮೆಟ್ರಿ ಮಾರ್ಕು ಸೂರ್ಯನಿಗೂ ಗ್ರಹಣವೇ ಕ್ವಶನ್ ಮಾರ್ಕ್ ಅನ್ನು ತೋರಿಸಿದರೆ ಈಗ ಮಾತು ಏನಪ್ಪಾ ಅಂದ್ರೆ ಸಂಜೆಯ ಹೊತ್ತಿಗೆ ಮೂರು ಮೊಳ ನೈದರಂತೆ ಇದು ಆಪ್ಷನ್ ಆಗುತ್ತೆ ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಪ್ರಧಾನ ವಾಕ್ಯದಲ್ಲಿಯೇ ಅನೇಕ ಉಪವಾಕ್ಯಗಳು ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ಸೊ ಇದಕ್ಕೆ ಆಪ್ಷನ್ ಏನು ಅಂತ ಹೇಳಿ ಗೆಸ್ ಮಾಡ್ತೀರಿ ಆಪ್ಷನ್ ಬಂದ್ಬಿಟ್ಟು ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ ಇನ್ನು ಆ ಊರಿಂದ ಆ ಊರಿಂದ ಎನ್ನುವುದು ಯಾವ ಸಂಧಿ ಇಲ್ಲಿ ಅಂದ್ರೆ ವಾ ಈ ವಾ ಇದೆ ಇಲ್ಲಿ ಸೊ ಹಾಗಾಗಿ ಇಲ್ಲಿ ನೋಡಿ ಎರಡನಕ್ಷರ ವಾ ಇದೆ ಹೆಂಗಿದೆ ಸೊ ವಕಾರ ಸಂಧಿ ಆಗುತ್ತೆ ನೆಕ್ಸ್ಟ್ ಮೊದಲೆರಡು ಪದಗಳಿಗ ಗಳಿಗಿರುವ ಸಂಬಂಧದಂತೆ ಮೂರನೇ ಪದ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಇದೆ ಆವಾಡಿಗೆ ಎನ್ನುವುದು ಅನ್ವರ್ತ ನಾಮ ಆಗುತ್ತೆ ಹುಡುಗ ಎನ್ನುವುದು ರೂಢನಾಮ ಆಗುತ್ತೆ ಆವಾಡಿಗೆ ಅನ್ನುವುದು ಅನ್ವರ್ತ ನಾಮ ಆಗುತ್ತೆ ಇಲ್ಲಿ ಏಳೆ ಪ್ಲಸ್ ಕರು ಏಳೆ ಕರು ಇದು ಆಪ್ಷನ್ ತ್ರೀ ಏನಿದೆ ಅದು ಕರೆಕ್ಟ್ ಆಗುತ್ತೆ ಇನ್ನ ಕೆಳಗಿನವರು ಸರಿಯಾದ ವಾಕ್ಯ ಅಂದ್ರೆ ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಎಂದು ಕರೆಯಲಾಗುತ್ತದೆ ಇನ್ನ ನಲ್ವತ್ ಅರಿಸಿ ಇದು ಓಕೆ ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತ ಇದೆ ಇದು ಸರಿಯಾದ ಜೋಡಣೆ ಆಗಿರುತ್ತೆ ಇನ್ನ ನೆಕ್ಸ್ಟ್ ಏಳನೇದಕ್ಕೆ ಬಂದಾಣಿಕೆಗಳಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಇದೆ ಇಲ್ಲಿ ಎಲ್ಲ ಬೇರೆ ಎಲ್ಲ ಕೊಟ್ಟಿದ್ದಾರೆ ಗುಣವಾಚಕ ಕೆಟ್ಟದ್ದು ಒಳ್ಳೆಯದು ತಪ್ಪು ಕೊಟ್ಟಿದ್ದಾರೆ ಡವ ಡವ ಅನ್ನೋದು ಅನುಕರಣವಯ ಸಣ್ಣದು ದುಡ್ಡು ಅನ್ನೋದನ್ನು ಅನ್ನೋದು ಸಂಖ್ಯೆ ಆಗಿರುತ್ತೆ ನಾಮವಾಚಕ ರಾಮಲಕ್ಷ್ಮಣವಾಗಿರುತ್ತೆ ರಾಮ ಲಕ್ಷ್ಮಣವಾಗಿರುತ್ತೆ ಹಾಗಾಗಿ ಗುಣವಾಚಕ ಕೆಟ್ಟದ್ದು ಒಳ್ಳೆಯದು ಮಾತ್ರ ಸರಿ ಕೊಟ್ಟು ಇನ್ನುಳಿದವಷ್ಟು ತಪ್ಪ ಕೊಟ್ಟಿದ್ದಾರೆ ಇನ್ನು ನೆಕ್ಸ್ಟ್ ಒಂದು ಬಂದ್ಬಿಟ್ಟು ನಲ್ವತ್ತಾರನೇದಕ್ಕೆ ಸೊ ಇದಕ್ಕೆ ಆಪ್ಷನ್ ಒನ್ ಏನಿದನೋ ಅದು ಸರಿಯಾದ ಉತ್ತರವಾಗಿರುತ್ತೆ ಆಪ್ಷನ್ ಒನ್ ಸರಿಯಾದ ಉತ್ತರವಾಗಿರುತ್ತೆ ಇನ್ನ ನಲವತ್ತೇಳ ಬಂದ್ಬಿಟ್ಟು ಆಪ್ಷನ್ ಡಿ ಏನಿದ್ನೋ ಅದು ಸರಿಯಾದ ಉತ್ತರವಾಗಿರುತ್ತೆ ಅಕ್ಷರನು ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು ಅಂತ ಇದೆ ಯಾರಪ್ಪ ಅಂದ್ರೆ ನಾಗವರ್ಮ ಕರೀತಾರೆ ಐ ಮತ್ತು ಅವು ಸಂಧ್ಯಾಕ್ಷರವಾಗಿರ್ತವೆ ಇದೆಲ್ರಿಗೂ ಕೂಡ ಗೊತ್ತಿದೆ ಇನ್ನ ಸಜಾತಿಯ ಅಕ್ಷರ ಅಂದ್ರೆ ಅದ್ರ ಹೊತ್ತು ಅದಕ್ಕೆ ಇದ್ರೆ ಅದನ್ನ ಸಜಾತಿಯ ಅಕ್ಷರ ಅಂತೀವಿ ವ್ಯಂಜನ ಮತ್ತು ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನ ಗುಣಿತ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ ಶೇಷ ಪದದ ವಿರುದ್ಧ ಪದ ನಿಶೇಷ ಆಗುತ್ತೆ ಆರ್ಧ ಅಂದ್ರೆ ಒಣಗಿರ್ತಕ್ಕಂಥದ್ದು ಓಕೆ ಹಸಿ ಇರ್ತಕ್ಕಂಥದ್ದು ಇಲ್ಲಿ ಶುಷ್ಕ ಆಗುತ್ತೆ ಇನ್ನು ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಾಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಇದಂತೂ ತುಂಬಾನೇ ಈಸಿ ಓಕೆನಾ ಯಾವುದು ಉತ್ತ ಅಂತ ಇನ್ನು ತಳ ತಳಿಸುತ್ತದೆ ಈ ಪದ ಏನು ಸೂಚಿಸುತ್ತೆ ಅಂತ ಕೇಳಿದರೆ ಇದು ವರ್ತಮಾನ ಕಾಲವನ್ನು ಸೂಚಿಸುತ್ತೆ ತಳ ತಳಿಸುತ್ತದೆ ವರ್ತಮಾನ ಕಾಲ ಇನ್ನು ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆ ಆಗಿರುವ ಪದ ಯಾವುದು ಅಂತ ಕೇಳಿದರೆ ಭಾವನಾಮಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ ಪ್ರೀತಿ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದೆ ಇಲ್ಲಿ ಕುದಿಸು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ ಯಾವುದಕ್ಕೆ ಆಪ್ಷನ್ ಉಕ್ಕರಿಸುವಂದರೆ ಕುದಿಸು ಆಗುತ್ತೆ ಇನ್ನ ಹೊಂದಾಣಿಕೆ ಆಗದ ಜೋಡಿ ಯಾವುದು ಅಂತ ಕೇಳಿದರೆ ಆಪ್ಷನ್ ಟೂ ಹೊಂದಾಣಿಕೆ ಆಗದ ಜೋಡಿ ಇವೆಲ್ಲವೂ ಕೂಡ ಹೊಂದಾಣಿಕೆ ಆಗ್ತವೆ ಕರೆಕ್ಟ್ ಇದಾವೆ ಆಪ್ಷನ್ ಟೂ ಮಾತ್ರ ಹೊಂದಾಣಿಕೆ ಆಗದ ಜೋಡಿ ಆಗಿರುತ್ತೆ ಇನ್ನು ಇವತ್ತೊಂಬತ್ತನೇದ್ ಬಂದ್ಬಿಟ್ಟು ಬವರ ಜಗಳ ಅಂದ್ರೆ ಸರಿಯಾದ ಅರ್ಥವುಳ್ಳ ಪದದ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದರೆ ಸರಿಯಾದ ಅರ್ಥ ಕೊಡ್ತಕ್ಕಂಥವು ಯಾವುದು ಅಂತ ಕೇಳಿದರೆ ನನಗೆ ಅನ್ಸೋ ಪ್ರಕಾರ ಇಲ್ಲಿ ಸರಿಯಾದ ಅರ್ಥ ಕೊಡ್ತಕ್ಕಂಥದ್ದು ಪನ್ನಗ ಆಭರಣ ಅಂತ ಓಕೆ ನೀವು ಕೂಡ ಇದು ಕ್ವಶನ್ ಸ್ವಲ್ಪ ಕ್ವಶನ್ ಮಾರ್ಕ್ ಇದೆ ನೀವು ಯಾವುದು ಅಂತ ಆನ್ಸರ್ನ ಕಮೆಂಟ್ ಮಾಡಿ ಅರವತ್ತನೇ ಕ್ವಶನ್ ಕನ್ನಡ ನಾಡಿನ ಭೂಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಯಾರು ಅಂತ ಕೇಳಿದರೆ ಚಿಕ್ಕದೇವ ರಾಜ ಒಡೆಯರು ಇನ್ನ ಆಶ್ಮಾರೋಹಣ ಈ ಶಬ್ದದ ಅರ್ಥ ಏನು ಅಂತ ಕೇಳಿದ್ರೆ ಕಲ್ಲನ್ನೆರೆಯುವುದು ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ ಇದೆ ಇದಕ್ಕೆ ಹೇಳಿಕೆ ಹೇಳಿಕೆ ಮಾತ್ರ ಸರಿ ಅಂತ ಇದೆ ಯತಿ ಎಂದರೆ ವಿರಾಮ ಈ ಹೇಳಿಕೆ ಮಾತ್ರ ಸರಿ ವಿವರಣೆ ತಪ್ಪಿದೆ ಓಕೆನಾ ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಅಂದರೆ ನಮಗೆ ಉಪಾಧ್ಯಾಯರು ಅನ್ನೋದು ಕರೆಕ್ಟ್ ಆಗುತ್ತೆ ಇನ್ನು ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಸಿ ಮತ್ತೆ ಡಿ ಕರೆಕ್ಟ್ ಇದೆ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಆಗಬೇಕು ಬಸವಣ್ಣ ಮಾ ಓಕೆ ಇಲ್ಲಿ ತಪ್ಪು ಕೊಟ್ಟಿದ್ದಾರೆ ಅಕ್ಕ ಮಹಾದೇವಿ ಮತ್ತು ಬಸವಣ್ಣ ತಪ್ಪು ಕೊಟ್ಟಿದ್ದಾರೆ ಓಕೆ ಮಡಿವಾಣ ಮಾಚಿದೇವ ಮತ್ತು ಉರಿಲಿಂಗ ಪೆದ್ವಿ ಇದು ಸರಿ ಕೊಟ್ಟಿದ್ದಾರೆ ಇನ್ನು ಜಾತ್ಯಾತೀತ ಶುದ್ಧ ರೂಪ ಜಾತ್ಯಾತೀತ ಇನ್ನು ದಿಗ್ ಪ್ಲಸ್ ದೇಶ ದಿಗ್ ದೇಶ ಆಗುತ್ತೆ ಇದು ಎಲ್ರು ಕೂಡ ಬರ್ತಿರ್ತೀರ ಉದಕ ಚಲ ತೋಯ ಇದೆಲ್ಲ ನೀರು ಅಂತ ಆಗುತ್ತೆ ಕನ್ನಡ ಕಾದಂಬರಿಯ ಪಿತಾಮಹ ಇದನ್ನ ತುಂಬಾ ಸಲ ಖುಷನ್ ಕೇಳಿರ್ತೀವಿ ನಾವು ಗಳಗನಾಥ ಆಗಿರುತ್ತೆ ಮುಂದಿನ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನ ಗುರುತಿಸಿ ಅಂತ ಇದೆ ಸರಿಯಾದ ಆಯ್ಕೆ ಧಾರಬೆ ಬೇಂದ್ರೆ ಲೀಲೆ ಆಗುತ್ತೆ ಗುಂಪಿಗೆ ಸೇರಿದ ಪದವನ್ನ ಕೇಳಿದರೆ ಬೆಸಿಗೆ ಅನ್ನೋದು ಗುಂಪಿಗೆ ಬೆಸಗೆ ಅನ್ನೋದು ಗುಂಪಿಗೆ ಸೇರಿದ ಪದ ಆಗಿರುತ್ತೆ ಕಾಂತಾರೆ ಅಂದ್ರೆ ಅಡವಿ ಅರಣ್ಯ ವಿಪಿನ ಕಾಡು ಆಗುತ್ತೆ ಇಷ್ಟು ಅಷ್ಟು ಇಷ್ಟು ಅಂತ ಬಂದ್ರೆ ಅದು ಪರಿಮಾಣ ವಾಚಕವನ್ನ ಸೂಚಿಸುತ್ತೆ ಇಲ್ಲಿ ನ್ಯಾ ಅನ್ನೋದು ನ್ಯಾ ನ ಅನ್ನೋದು ಅನುನಾಸಿಕ ಸಂಧಿ ಆಗುತ್ತೆ ಅನುನಾಸಿಕ ಸಂಧಿಯನ್ನ ಸೂಚಿಸುತ್ತೆ ಈ ಆ ಸುದ್ದಿ ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದ್ದೇನೆ ನಾನು ಎನ್ನುವುದು ಸರ್ವನಾಮ ಸರ್ವನಾಮ ಆಗುತ್ತೆ ಅವೇವ್ ಬಂದ್ಬಿಟ್ಟು ಕೂಡಲೇ ಆಗುತ್ತೆ ಕೇಳಿ ಅನ್ನೋದು ವರ್ಬ್ ಆಗುತ್ತೆ ಹಿಂತಿರುಗಿದ್ದೇನೆ ಅನ್ನೋದು ಕರ್ಮಪದ ಆಗುತ್ತೆ ಹಾಗಾಗಿ ಇಲ್ಲಿ ಆಪ್ಷನ್ ಟೂ ಏನಿದ ಅದು ಕರೆಕ್ಟ್ ಆಗಿರುತ್ತೆ ಇನ್ನು ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ಬಂದಿವೆ ಅಂತ ಕೇಳಿದರೆ ಸೊ ಹಾಗಾಗಿ ಇದು ಬ್ರಾಹ್ಮಿ ಅಂತ ಲಿಪಿ ಮೂಲದಿಂದ ಬಂದಿವೆ ಅಟ್ಟ ಮೇಲೆ ಒಲೆ ಉರಿಯಿತು ಕೆಟ್ಟ ಮೇಲೆ ಬುದ್ಧಿ ಬಂತು ಇದಕ್ಕೆ ಸೊ ಯಾವ್ದು ಅಲಂಕಾರ ಅಂದರೆ ಫಸ್ಟ್ ಒನ್ ಓಕೆನಾ ಪತ್ರಗಟ್ಟು ಅಂದ್ರೆ ಹೆದರಿಕೆ ಇದೆಲ್ಲರಿಗೂ ಕೂಡ ಗೊತ್ತಿದೆ ಭ್ರಷ್ಟಾಚಾರ ಅನ್ನೋದಕ್ಕೆ ಫಸ್ಟ್ ಒನ್ ಕರೆಕ್ಟ್ ಇದೆ ಓಕೆನಾ ಇನ್ನ ಪಾರಮಾರ್ಥಿಕ ಅಂತ ಇದೆ ಓಕೆನಾ ಇದಕ್ಕೆ ಆಪ್ಷನ್ ಆಪ್ಷನ್ ತ್ರೀ ಏನಿದೆ ಇದು ಸರಿಯಾದ ರೂಪ ಆಗಿರುತ್ತೆ ಇನ್ನ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂದ್ರೆ ಶ್ಲೇಷ ಶಬ್ದಾಲಂಕಾರ ಅಲ್ಲ ಇನ್ನ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇಂಗ್ಲಿಷ್ ವರ್ಡ್ನ ಕೊಟ್ಟಿದ್ದಾರೆ ಓಕೆ ಫೋರ್ ದಿ ಸಿಕ್ಸ್ ಸೈನ್ಸ್ ಅಂತ ಇದಕ್ಕೆ ವಿಧಿ ವಿಜ್ಞಾನ ಆಗಿರುತ್ತೆ ಆಪ್ಷನ್ ತ್ರೀ ಸರಿಯಾದ ಉತ್ತರ ಆಗುತ್ತೆ ಏಕೈಕ ಅಂತ ಕೇಳಿದರೆ ಇದು ಪದವು ವೃದ್ಧಿ ಸಂಧಿಯಾದರೆ ಆದರೆ ಊರಲ್ಲಿ ಎಂಬುದು ಯಾವ ಸಂಧಿ ಆಗುತ್ತೆ ಅಂತ ಕೇಳಿದರೆ ಇದಕ್ಕೆ ಲೋಪಸಂದಿ ಆಗುತ್ತೆ ಇದಕ್ಕೆ ಗ್ರಾಂಥಿಕ ರೂಪ ಬಂದ್ಬಿಟ್ಟು ಇದಕ್ಕೆ ಕಳುಕಿಸಿದ್ದಾರೆ ಆಗುತ್ತೆ ಓಕೆನಾ ನೆಕ್ಸ್ಟ್ ಓಕೆ ಕರ್ಮಿಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದರಾಗಿರುತ್ತೆ ಅಂದ್ರೆ ಇದು ಲಿಂಗ ನಿರ್ಬಂಧನೆ ಇಲ್ಲ ಆಪ್ಷನ್ ಫೋರ್ ಸರಿಯಾಗಿರುತ್ತೆ ಎಂಬತ್ತೈದನದು ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಮಾಡಿರಿ ಇದು ಗುಂಪಿಗೆ ಸೇರದ ಪದ ಆನೆ ಗಜ ಖರೀದಿ ಸಮನಾರ್ಥಕ ಪದಗಳಲ್ಲಿ ಸರ್ಪಕ್ಕೆ ಇರುವುದು ಯಾವುದು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ತ್ರೀ ಅಹಿ ಮತ್ತೆ ಉರಗ ಒಂದು ನಿಮಗೆ ಉರಗ ಅಂತ ಗೊತ್ತಿದ್ರೆ ಸಾಕು ಅದನ್ನ ಅಹಿ ಅಂತ ಓಕೆನಾ ಇನ್ನು ಎಂಬತ್ತೇಳನೇ ಗೆ ಯಾವುದು ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತಿದೆ ಅದಕ್ಕೆ ಆಪ್ಷನ್ ಒನ್ ಏನಿದೆ ಆಪ್ಷನ್ ಒನ್ ಸಂಸ್ಕೃತದಿಂದ ವಿಕಾರ ಹೊಂದಿದೆ ಕನ್ನಡದಲ್ಲಿ ಬಳಸುವ ಶಬ್ದಗಳೇ ತತ್ಸಮಗಳು ಆಗಿರುತ್ತೆ ಓಕೆನಾ ಆಪ್ಷನ್ ಒನ್ ಅಂದ್ರೆ ಎ ಮಾತ್ರ ತಪ್ಪು ಓಕೆ ಇದು ಆಗಿರುತ್ತೆ ಆನ್ಸರ್ ಸಾರಿ ಸಾರಿ ಆಪ್ಷನ್ ಎಂಬತ್ತೇಳಕ್ಕೆ ಡಿ ಮಾತ್ರ ತಪ್ಪು ಓಕೆ ಆಪ್ಷನ್ ಡಿ ಮಾತ್ರ ತಪ್ಪು ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವು ಎನಿಸುತ್ತವೆ ಇದು ತಪ್ಪಾಗಿರುತ್ತೆ ಫಸ್ಟ್ ಒನ್ ಸೆಕೆಂಡ್ ಒನ್ ಥರ್ಡ್ ಒನ್ ಇವೆಲ್ಲ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಇನ್ನ ಎಂಬತ್ ಎಂಟನೇ ಬಂದ್ಬಿಟ್ಟು ಇದಕ್ಕೆ ಗೊತ್ತಿದೆ ಚತುರ್ಥಿ ಬಂದ್ಬಿಟ್ಟು ಗೆ ಕೆ ಗೆ ಇ ಕೆ ಆ ಇರ ಸಂಬೋಧನೆ ಇನ್ನ ಹರಿ ಸಮಾಸ ಇದು ಸ್ವಲ್ಪ ಟಫ್ ಕೊಟ್ಟಿದ್ದಾರೆ ಹರಿ ಸಮಾಸ ಕ್ರಿಯಾ ಸಮಾಸ ಗಮಕ ಸಮಾಸ ಅಂದ್ರೆ ಹರಿ ಹರಿ ಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡುಬರುವುದಿಲ್ಲ ಅಂತ ಕೇಳಿದರೆ ಆಪ್ಷನ್ ತ್ರೀ ಗಮಕ ಸಮಾಸ ಮತ್ತು ಕರ್ಭಧಾರೆ ಸಮಾಸಗಳಲ್ಲಿ ಕಂಡುಬರುವುದಿಲ್ಲ ಇನ್ನು ಭೀಮನು ಎನ್ನುವುದು ಯಾವುದು ಆಪ್ಷನ್ ಫೋರ್ ಭೀಮನು ಕರ್ತಾರ್ಥ ಚಂಡನ್ನು ಎನ್ನುವುದು ಕರ್ಮಾರ್ಥ ತನ್ನ ಎನ್ನುವುದು ಸಂಬ ಸಂಬಂಧಾರ್ಥ ಓಕೆ ಸಂಬಂಧ ಅರ್ಥ ಇನ್ನು ಬರಿಗಾಲಿನಿಂದ ಅನ್ನುವುದು ಆಪ್ಷನ್ ತ್ರೀ ಸಾಧನ ಕರೆಕ್ಟ್ ಆಗಿರುತ್ತೆ ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತ ಹೇಳಿದರೆ ಇದಕ್ಕೆ ಆಪ್ಷನ್ ತ್ರೀ ಕರೆಕ್ಟ್ ಆಗಿರುತ್ತೆ ಎಲ್ಲರೂ ಕೂಡ ಸಚಿಧಾನಂದ ಅಂತ ಬರ ಬರೆದು ಬಂದಿದೀರ ಓಕೆ ಇನ್ನ ನೆಕ್ಸ್ಟ್ ಒನ್ ತೊಂಬತ್ತೆರಡನೇ ಎ ಮತ್ತೆ ಬಿ ಓಕೆ ಎ ಮತ್ತೆ ಡಿ ಕರೆಕ್ಟ್ ಆಗಿರುತ್ತೆ ಸ್ತ್ರೀ ಶಬ್ದದಲ್ಲಿ ವ್ಯಂಜನಾಕ್ಷರಗಳು ಮೂರು ಇದ್ದಾವೆ ಯಾರೆಲ್ಲ ಬರ್ಬೋದ ಕಮೆಂಟ್ ಮಾಡಿ ಓಕೆ ಇನ್ನ ಅನುಸ್ವರ ವಿಸರ್ಗ ಎರಡನ್ನು ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ ಫೋರ್ ತಪ್ಪಾದ ಪದವಾಗಿರುತ್ತೆ ಮಗು ಹಾಲನ್ನು ಕುಡಿಯಿತು ಓಕೆ ಇಲ್ಲಿ ಇಸು ಪ್ರತ್ಯಯ ಇದು ಪ್ರತ್ಯಯವನ್ನು ನಾವು ನೋಡ್ತೀವಿ ಓಕೆ ಇತು ಅನ್ನೋದು ಏನಾಗಿತ್ತು ಕುಡಿಯಿತು ಸೊ ದಾ ಕುಡಿಯಿತು ಪದದ ಧಾತುವಿಗೆ ಸೇರಿದ ಅಖ್ಯಾತ ಪ್ರತ್ಯಯವಾಗಿರುತ್ತೆ ಇಲ್ಲಿ ತೊಂಬತ್ತಾರನದಕ್ಕೆ ಆದಿತ್ಯ ಪ್ಲಸ್ ಉದಯಂ ಆಗಿರುತ್ತೆ ಇನ್ನ ತೊಂಬತ್ತೇಳನೇದು ಓಕೆ ಓಕೆ ಇಲ್ಲಿ ತೊಂಬತ್ತೇಳನೇದಕ್ಕೆ ಎತ್ತೆ ಸಿ ಸರಿಯಾದ ಉತ್ತರವಾಗಿರುತ್ತೆ ಎ ಮತ್ತೆ ಸಿ ಯಾಕೆ ಅಂದ್ರೆ ಘಡಗಳ ಜುಳು ಜುಳು ಇದು ಅನುಕರಣವಯ ಕರೆಕ್ಟ್ ಇದೆ ಡಣ ಡಣ ಸರಸರ ಇದು ಅನುಕರಣವಯ ಕರೆಕ್ಟ್ ಇದೆ ಓಕೆ ಇದು ಆಪ್ಷನ್ ಸಿ ಎ ಸಿ ಕರೆಕ್ಟ್ ಆಗಿರುತ್ತೆ ಓಕೆನಾ ನೀವು ಇದು ಆಪ್ಷನ್ ಸಿ ಕರೆಕ್ಟ್ ಆಗಿರುತ್ತೆ ನೀವು ಇದಕ್ಕೆ ಯಾವ ಆನ್ಸರ್ ಬರ್ತಿದ್ರೆ ಕಮೆಂಟ್ ಮಾಡೋದ್ರ ಮುಖಾಂತರ ಉತ್ತರಿಸಿ ತೊಂಬತ್ತೆಂಟನೇದಕ್ಕೆ ದೊಡ್ಡ ಹುಡುಗನು ಇದಕ್ಕೆ ದೊಡ್ಡವನು ಪ್ಲಸ್ ಹುಡುಗ ದೊಡ್ಡ ಹುಡುಗನು ಅಂತ ಆಗುತ್ತೆ ಇನ್ನ ತೊಂಬತ್ತೊಂಬತ್ತನೇದಕ್ಕೆ ಸಿ ಮಾತ್ರ ಓಕೆ ಸಿ ಮಾತ್ರ ಅಂತ ಇದೆ ದೀಪದ ಮಲ್ಲಿಗೆ ಕೃತಿ ಅಲ್ಲ ಅಂತ ಹೇಳಿದರೆ ಇನ್ನ ನೂರನೇದಕ್ಕೆ ಏನಪ್ಪ ಅಂದರೆ ಆಪ್ಷನ್ ಬಂದ್ಬಿಟ್ಟು ಸಾಮಾನ್ಯ ವಾಕ್ಯವಾಗಿರುತ್ತೆ ಯಾವುದು ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆ ಆಗಿದೆ ಓಕೆ ಸಾಮಾನ್ಯ ವಾಕ್ಯ ಆಗಿರುತ್ತೆ ಓಕೆನಾ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿ